ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ದೀರ ಎಲ್ಲರೂ? ಸಖತ್ತಾಗಿದ್ದೀರ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರ ಅನ್ಕೊತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಗೊತ್ತಿರಂಗೆ ನಾನು ಕೊಯಮತ್ತೂರಿಗೆ ಬಂದಿದ್ದೆ. ನಿನ್ನೆ ಬಂದ ತಕ್ಷಣ ಕಂಪ್ಲೀಟ್ ರೆಸ್ಟ್ ಮಾಡಿ ಯಾವ ಪ್ಲ್ಯಾನು ಇದ್ದಿದ್ದಿಲ್ಲ ಅಂದ್ಕೊಳ್ಳಿ. ಇವಾಗ ಸಮಯ ಬಂದು ಬೆಳಗ್ಗೆ 8:30 ಆಗಿದೆ. ಒಂದು ಅತ್ಯದ್ಭುತವಾದಂಥ ಪ್ಲೇಸ್ಗೆ ಹೋಗುವ ಅಂತ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ. ಇದು ಜಸ್ಟ್ ಕೊಯಮತ್ತೂರಿಂದ ನಿಮ್ಗೊಂದು 40 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಸಿಗುತ್ತೆ ಅಂದ್ಕೊಳ್ಳಿ. ಅದ್ಭುತವಾಗಿರ್ತಕ್ಕಂಥ ಜಾಗ ನೀವು ನೋಡ್ಬೋದು. ಆಲ್ರೆಡಿ ಹಿಲ್ ಸ್ಟೇಷನ್ ಹೆಂಗೆ ಕಾಣಿಸ್ತಾ ಇದೆ ಫಾಗಿಂದ ಮುಚ್ಕೊಂಡು. ಇಲ್ಲಿ ಕೂಡ ಕಂಪ್ಲೀಟ್ ಹಿಲ್ ಸ್ಟೇಷನ್ ಇದೆ. ಈ ರೈಟ್ ಸೈಡಲ್ಲಿ ನೋಡಿದ್ರು ಕೂಡ ಹಿಲ್ ಸ್ಟೇಷನ್ ಇದೆ. ಆ ಥರದ ಯಾವ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ ಅನ್ನೋದಾದರೆ anaikatte ಅಂತ. anaikatte ಒಂದು ನಿಮಗೆ ಒಂದು ಸ್ಮಾಲ್ ಹಿಲ್ ಸ್ಟೇಷನ್ ಆಗಿರುತ್ತೆ. ಅತ್ಯದ್ಭುತವಾದಂಥ ಒಂದು ಫಾರೆಸ್ಟ್ ರೈಡ್ ಇರುತ್ತೆ ಅಂದ್ಕೊಳ್ಳಿ. ಆನಕಟ್ಟೆಯಿಂದ ಸ್ವಲ್ಪ ಮುಂದೆ ಹೋದರೆ ಶೋಲಯೂರ್ ಅಂತ ಒಂದು ಊರು ಬರುತ್ತೆ. ಶೋಲಯೂರಲ್ಲಿ ಸಖತ್ತಾಗಿರ್ತಕ್ಕಂಥ ರೆಸಾರ್ಟ್ಗಳಿದ್ದಾವೆ ಗುರು. ನಾನಿವಾಗ ಅದರಲ್ಲೇ ಒಂದು ರೆಸಾರ್ಟ್ನ ಬುಕ್ ಮಾಡಿದ್ದೀನಿ. ಇವತ್ತು ಅಲ್ಲೇ ಸ್ಟೇ ಮಾಡುವ, ಅಲ್ಲಿಂದ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ತೋರಿಸುವ. ನಾನು ಫಸ್ಟ್ ಟೈಮ್ ಈ ಪ್ಲೇಸ್ಗೆ ಬರ್ತಿರೋದು. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ನಮ್ಮ ಹುಡುಗರು ಬರ್ತಾ ಇದ್ದಾರೆ, ಅವರೆಲ್ಲರೂ ಕಾರಲ್ಲಿ ಬರ್ತಾ ಇರೋದು ಅಂದ್ಕೊಳ್ಳಿ. ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ. ಸೊ ನಾನು ಸ್ಟೇ ಮಾಡ್ತಿರ್ತಕ್ಕಂಥ ರೆಸಾರ್ಟ್ ಹೆಸರು ಬಂದು ಇವತ್ತು ಯಾವುದಪ್ಪ ಅನ್ನೋದಾದರೆ breeze bay ಹಾಲಿಡೇಸ್ ಅಂತ. ಸಖತ್ತಾಗಿದೆ ಗುರು. ನಾನು ನೋಡಿದೆ ಗೂಗಲಲ್ಲಿ ತೋರಿಸಿದ್ರು ನಮ್ಮ ಹುಡುಗರು, ಅದ್ದೂರಿ ಆಗಿದೆ ಅಂದ್ಕೊಳ್ಳಿ. ಇಲ್ಲೆಲ್ಲ ಹೆಂಗೆ ಅಂತಂದರೆ ರೆಸಾರ್ಟ್ಗಳಾಗಲಿ ಹೋಟ್ಲ್ಗಳಾಗಲಿ ಒಳ್ಳೆ ವ್ಯೂ ಜೊತೆಗೆ ಇದೆ ಅಂದ್ಕೊಳ್ಳಿ, ಬ್ಯೂಟಿ. ಸೊ ಬನ್ನಿ ಇವತ್ತಿನ ಈ ಒಂದು ಅತ್ಯದ್ಭುತವಾದಂಥ anaikatte ಜರ್ನಿನ ಸ್ಟಾರ್ಟ್ ಮಾಡುವ. ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮಗೆ. ಸಖತ್ತಾಗಿರ್ತಕ್ಕಂಥ ಲೊಕೇಶನ್ಗಳಿದೆ ಗುರು ಇಲ್ಲಿ. ಸೊ ಬನ್ನಿ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮಗೆ. ಇವಾಗ ಹೆಂಗೆ ಅಂತಂದರೆ ಇಲ್ಲಿಂದ ನಾವು ಒಂದು ಚೆಕ್ ಪೋಸ್ಟ್ ಇದೆ ಇಲ್ಲಿ. ಆ ಚೆಕ್ ಪೋಸ್ಟ್ನ ಕ್ರಾಸ್ ಮಾಡಿಕೊಂಡು ಹೋಗಬೇಕು. ಅಲ್ಲಿ ನೋಡ್ಬೋದು ನೀವು ಚೆಕ್ ಪೋಸ್ಟ್ ಮುಂದೆ. ಆ ಚೆಕ್ ಪೋಸ್ಟಲ್ಲಿ ನಮಗೆ ಕ್ಯಾಮ್ರಾ ಅಲೋ ಮಾಡ್ತಾರೆ ಎಲ್ಲ ಗೊತ್ತಿಲ್ಲ. ಸೊ ಕ್ಯಾಮ್ರಾನ ಎತ್ಬಿಟ್ಟು ಒಳಗಡೆ ಇಟ್ಕೊಂಡು ಚೆಕ್ ಪೋಸ್ಟ್ ಕ್ರಾಸ್ ಮಾಡಿ ಆದಮೇಲೆ ಸಿಗ್ತೀನಂತೆ ಬನ್ನಿ ನಿಮಗೆ. ಚೆಕ್ ಪೋಸ್ಟ್ನ ಕ್ರಾಸ್ ಮಾಡಿದೆ ಗುರು, ಯಾರೂ ಕೇಳಿಲ್ಲ ಅಂದ್ಕೊಳ್ಳಿ. ಇವಾಗ ಏನಪ್ಪ ಸೀನ್ ಅಂದರೆ, ಇವಾಗ ಏನು ಹೋಗ್ತಿದ್ದೇನಲ್ವಾ, ಇದು ಒಂದು ಡೆನ್ಸ್ ಫಾರೆಸ್ಟ್ ರೂಟ್ ಆಗಿರುತ್ತೆ. ನೋಡ್ಬೋದು ಹೆಂಗಿದೆ ಅಂತ. ಕ್ರೇಜಿ ಆಗಿರ್ತಕ್ಕಂಥ ಒಂದು ರೋಡ್ ಇದೆ ಗುರು. ಮಸ್ತಾಗಿ ಹೋಗುವ, ಆರಾಮಾಗಿ ಎಂಜಾಯ್ ಮಾಡಿಕೊಂಡು. ಅರ್ಜೆಂಟ್ ಏನಿಲ್ಲ, ತುಂಬ ಅಂದರೆ ತುಂಬ ಟೈಮ್ ಉಂಟು ನಮ್ಮ ಹತ್ರ.
ಬ್ಯೂಟಿಫುಲ್ಲಾಗಿ ಎಂಜಾಯ್ ಮಾಡ್ಕೊಂಡು ನಿಮಗೆಲ್ಲನೂ ರೋಡ್ನ ತೋರಿಸ್ಕೊಂಡು ಹೋಗ್ತೀನಂತೆ. ನೋಡಿ ಮುಂದ್ಗಡೆಗೆ ಅದ್ಭುತವಾದಂಥ ವ್ಯೂ ಹೆಂಗಿದೆ ಅಂದರೆ, ಓ my goodness Guru, chilled Guru, chilled ಇದು. Shit man, what a beauty. ನೋಡಿ ಹೆಂಗಿದೆ ಇದು. ವಾ ವಾ ವಾ, ಬ್ಯೂಟಿಫುಲ್ ರೋಡು ಗುರು, ಏನು ಮಸ್ತಾಗಿದೆ ನೋಡಿ ರೋಡು. ಮುಂದೆ ಆ ಬೆಟ್ಟ ಎಲ್ಲ ಸೇರ್ಕೊಂಡು ಒಳ್ಳೆ ವೈಬ್ಸ್ ಅಂದ್ಕೊಳ್ಳಿ. ಬೆಳಗ್ಗೆ ಬೆಳಗ್ಗೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಈ ಥರ ಸಖತ್ತಾಗಿರ್ತಕ್ಕಂಥ ಒಂದು ಪ್ಲೇಸ್ ಇದು ಅಂದ್ಕೊಂಡು. The form retreat ಅಂತೆ, ಹೋಟ್ಲ್ ಅನಿಸುತ್ತೆ ಇದು. ಮಸ್ತಾಗಿ ಮಾಡಿದ್ದಾರೆ ಮಾತ್ರ. ಓಹೋ, ನಾನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಈ ಥರ ಕ್ರೇಜಿಯಾಗಿರುತ್ತೆ ಅಂದ್ಕೊಂಡು. ನಾನು ನಮ್ಮ ಹುಡುಗರು ಹೇಳಿದಾಗ ಏ ಅದೇನೋ ಹತ್ತಿರದಲ್ಲಿ ಈ ಥರ ಪ್ಲೇಸ್ ಇದೆನಾ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದ ಮೇಲೇ ಗೊತ್ತಾಗ್ತಿರೋದು ನೋಡಿ ಹೆಂಗೆ ಉಂಟು ಅಂದರೆ ಕ್ರೇಜಿಯಾಗಿದೆ ಗುರು, ಒಂಥರ beautiful. Elephants have right of way, do not obstruct ಅಂತ. ಆನೆಗಳೆಲ್ಲ ಇದೆ ಅಂತೆ. ನೋಡುವ ಅದೇನಾದರೂ ಸಿಗುತ್ತಾ ನಮ್ಗೆ ಇವತ್ತು ಅಂದ್ಕೊಂಡು. ಬಟ್ ಅದ್ಧೂರಿಯಾಗಿದೆ ಮಾತ್ರ ರೋಡು ಹೊಡಿಯೋದಕ್ಕೆ ರೈಡ್. ಬೆಳಗ್ಗೆ ಬೆಳಗ್ಗೆನೆ ಈ ಥರ ರೋಡ್ ಸಿಕ್ಬಿಟ್ರೆ ಇನ್ನೇನು ಬೇಕು ಹೇಳಿ. ನಮ್ಮ ಹುಡುಗರೆಲ್ಲ ಹಿಂದೆ ಅಲ್ಲಿ ಟೀ ಕುಡಿತಿದ್ದಾರೆ ನಿಂತ್ಕೊಂಡು. ನಾನು ಬಂದೆ ಹಂಗೆ ಮುಂದೆ, ನಾನು ಹೋಗ್ತಾ ಇರ್ತೀನಿ ಬನ್ನಿ ಅಂದ್ಕೊಂಡು. Because ನನಗೆ ಈ ಒಂದು ಸೀನ್ನ ರೆಕಾರ್ಡ್ ಮಾಡಬೇಕಾಗಿತ್ತು. ಅವರೆಲ್ಲ ಆರಾಮಾಗಿ ಬರ್ತಾರೆ ಕಾರಲ್ಲಿ, ನಾನು ಬಿಂದಾಸಾಗಿ ಸ್ಲೋ ಆಗಿ ನಿಮ್ಮೆಲ್ರಿಗೂ ಈ ಒಂದು ಬ್ಯೂಟಿನ ತೋರಿಸ್ಕೊಂಡು ಹೋಗುವ ಅಂತ ಸ್ಲೋ ಆಗಿ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಬಟ್ ಏನೇ ಹೇಳಿ ನನಗೆ ಕೊಯಮತ್ತೂರು ಒಂಥರ ತುಂಬ ಇಷ್ಟ. ಏನಕ್ಕೆ ಅನ್ನೋದಾದರೆ ಇಲ್ಲಿ ಸರೌಂಡೆಡ್ ಸಿಕ್ಕಾಪಟ್ಟೆ ಪ್ಲೇಸಸ್ ಇದೆ ಗುರು ನಿಯರ್ ಬೈ. ನೋಡಿ ಹೆಂಗುಂಟು, ಓ ಮೈ ಗಾಡ್, ಮೇಲೆ ಹೋಗ್ತಾ ಇದೀವಿ ಅಂದ್ಕೊಳ್ಳಿ ಇವಾಗ. ಸಖತ್ ಕ್ರೇಜಿ ಗುರು ಮಾತ್ರ. ಯಾವುದೋ ಟೆಂಪಲ್ ಬೇರೆ ಉಂಟು ಇಲ್ಲಿ, ಜೈ ಮಹಾಕಾಳಿ. ಯಾವುದಂತ ಅಂತ ಸತ್ಯವಾಗ್ಲೂ ಗೊತ್ತಿಲ್ಲ, because ತಮಿಳಲ್ಲಿ ಬರೆದಿದ್ದಾರೆ ಎಲ್ಲಾನು. ದಟ್ಟವಾದ ಅಭಯಾರಣ್ಯದಲ್ಲಿ ನನ್ನ ಈ ಒಂದು ಅದ್ಭುತವಾದಂಥ ರೈಡ್ ಅನ್ಕೊಳ್ಳಿ. ಬೆಳಗ್ಗೆ ಬೆಳಗ್ಗೆನೆ ಈ ಥರ ಫಾರೆಸ್ಟಲ್ಲಿ, ಅದು ಹಿಲ್ ಸ್ಟೇಷನಲ್ಲಿ ರೈಡ್ ಹೊಡೆಯೋದಿದೆ ಅಲ್ವಾ, ಕ್ರೇಜಿ ಅನ್ಕೊಳ್ಳಿ ಅದು. ಅದನ್ನು ಬೇರೆ ಏನು ಕೊಟ್ಟರು ತೀರ್ಸೋಕ್ಕಾಗಲ್ಲ, ಮೀರ್ಸೋಕ್ಕೂ ಆಗಲ್ಲ ಅಂದ್ಕೊಳ್ಳಿ. ಎಷ್ಟು ಕೋಟಿ ಕೊಟ್ಟರು ಈ ಒಂದು ಫೀಲ್ನ ಬೇರೆ ಯಾವುದೇ ಒಂದು ಇದರಲ್ಲಿ ಪಡೆಯೋಕ್ಕಾಗಲ್ಲ ಅಂದ್ಕೊಳ್ಳಿ. ಏನು ಅದ್ಭುತವಾಗಿದೆ ಅಂದರೆ ಮೆಸ್ಮರೈಸಿಂಗ್, ಮೆಸ್ಮರೈಸಿಂಗ್. ನನಗೊಂಥರ ಆ ಗಾಳಿ, ಬಿಸಿಲು ಇಲ್ಲ, ತುಂಬ ಮೈಲ್ಡಾಗಿದೆ ಕ್ಲೈಮೇಟು, ಸಖತ್ತಾಗಿಯೇ ಒಂದು ಅನುಭವ ಕೊಡ್ತಾ ಇದೆ ಅಂದ್ಕೊಳ್ಳಿ ಬೆಳಗ್ಗೆ ಬೆಳಗ್ಗೆನೆ. ಕ್ರೇಜಿ ಗುರು.
ನಾನು ಅದಕ್ಕೆ ಆರಾಮ್ ಸ್ಲೋ ಆಗಿ ಹೋಗ್ತಾ ಇದ್ದೀನಿ, ಏನು ಟೆನ್ಷನ್ ಇಲ್ಲ ಅಂದ್ಕೊಂಡು. ಅಂಥ ಅರ್ಜೆಂಟ್ ಏನುಂಟು, ಆರಾಮಾಗಿ ಹೋಗುವ, ಫಾರೆಸ್ಟ್ನ ಎಂಜಾಯ್ ಮಾಡುವ, ಈ ಒಂದು ಹಿಲ್ ಸ್ಟೇಷನ್ನ ಎಂಜಾಯ್ ಮಾಡುವ, ಅದು ನನ್ನ ಉದ್ದೇಶ. Do not disturb wild animals. Yes, ನಿಜ ಅಲ್ವಾ ಸ್ನೇಹಿತರೆ? ಯಾವುದೇ ಕಾರಣಕ್ಕೂ ನೀವು ಯಾವುದೇ ಫಾರೆಸ್ಟಲ್ಲಿ ಹೋದರೂ ಕೂಡ ವೈಲ್ಡ್ ಆ್ಯನಿಮಲ್ಸ್ನ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ, ಅಥವಾ ಅವ್ರು ಅದಕ್ಕೆ ತಿನ್ನೋದಕ್ಕೆ ಕೊಡೋದಾಗಲಿ ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಈ ಥರ ಒಂದು ಜಾಗದಲ್ಲಿ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಪ್ಲಾಸ್ಟಿಕ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಪ್ಲಾಸ್ಟಿಕ್ ತಂದರೂ ಕೂಡ ಅದನ್ನು ನಿಮ್ಮ ನಿಮ್ಮ ಬ್ಯಾಗ್ಗಳಲ್ಲಿ ಹಾಕ್ಕೊಂಡು ವಾಪಸ್ ಎತ್ಕೊಂಡೋಗಿ. ನೀರಿನ ಬಾಟ್ಲ್ ಕೂಡ ಏನಾದರೂ ತಂದಿದ್ರೆ ಖಾಲಿ ಆದಮೇಲೆ ಎಲ್ಲೆಂದರಲ್ಲಿ ರೋಡಲ್ಲಿ ಬಿಸಾಕಕ್ಕೆ ಹೋಗಬೇಡಿ. ನಿಮ್ಮ ಬ್ಯಾಗಲ್ಲಿ ಹಾಕ್ಕೊಂಡು ವಾಪಸ್ ಎತ್ಕೊಂಡೋಗಿ. ಮುಂದೆ ಎಲ್ಲಾದರೂ ಡಸ್ಟ್ಬಿನ್ ಸಿಕ್ಕಲ್ಲಿ ಅದನ್ನು ಬಿಸಾಕಿ. ಆದಷ್ಟು ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಪರಿಸರನ ಉಳಿಸುವ, ಹಾಳು ಮಾಡೋದಂತೂ ಬೇಡ. ಪರಿಸರ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ ಅಂತ ಹೇಳ್ತಾ ಬನ್ನಿ ಮುಂದೆ ಜರ್ನಿನ ಕಂಟಿನ್ಯೂ ಮಾಡುವ. ವಾವ್, ಏನು ಅದ್ದೂರಿ ಗುರು ಇದು ರೋಡು. ಓ my goodness, ನೋಡಿ ಇಲ್ಲಿ ಮುಂದೆ ಹೆಂಗುಂಟು ಬೆಟ್ಟ. ಸೀರಿಯಸ್ಲಿ ಗುರು, ಸೈಕ್ ಆಗಿರ್ತಕ್ಕಂಥ ಜಾಗ ಅನ್ಕೊಳ್ಳಿ ಇದು. ಅದು ಕೊಯಮತ್ತೂರಿಂದ ಇಷ್ಟೊಂದು ಹತ್ರದಲ್ಲಿ ಈ ಥರ ಒಂದು ಅದ್ಭುತವಾದ ಜಾಗ ಇದೆ ಅಂದರೆ ನಂಬೋಕೆ ಆಗಲ್ಲ ಅನ್ಕೊಳ್ಳಿ. ಪಾ, ಏನು ಬ್ಯೂಟಿಫುಲ್ ಆಗಿದೆ, ಮಸ್ತ್ ಗುರು. ಇದೆಲ್ಲ ಒಂಥರ ಕ್ರೇಜಿ, ಫುಲ್ ಡೆನ್ಸ್ ಫಾರೆಸ್ಟ್ ಅನ್ಕೊಳ್ಳಿ. ಅದು ಬೆಟ್ಟದ ಮಧ್ಯದಿಂದ ಹಾದು ಹೋಗ್ತಾ ಇರೋದು. ಬೆಟ್ಟ ಬಂದು ಎರಡು ಸೈಡಲ್ಲಿ ಕ್ರೇಜಿಯಾಗಿ ಕಾಣಿಸ್ತಾ ಇರುತ್ತೆ ನಿಮಗೆ ಹೋಗ್ತಾ ಇದ್ದಂಗೆ ಹೋಗ್ತಾ ಇದ್ದಂಗೆ. ಬ್ಯೂಟಿಫುಲ್ ಮಾತ್ರ ಇದೆಲ್ಲ. ವೈಲ್ಡ್ ಡೋರ್ ಕೆಫೆ ಅಂತ ನೋಡಿ ಹೆಂಗಿದೆ. ಓ ಮೈ ಗಾಡ್, ಕೆಫೆನ ಎಲ್ಲಿ ಮಾಡಿದ್ದಾರೆ, ಅದ್ಭುತವಾದಂಥ ಕೆಫೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕ್ರೇಜಿ ಲೊಕೇಶನಲ್ಲಿ ಕ್ರೇಜಿ ಆಗಿರ್ತಕ್ಕಂಥ ಕೆಫೆ ಅನ್ಕೊಳ್ಳಿ ಇದು ಒಂಥರ ಬ್ಯೂಟಿ ಬ್ಯೂಟಿ. ಇಲ್ಲೆಲ್ಲ ಒಳ್ಳೆ ಒಳ್ಳೆ ರೆಸ್ಟೋರೆಂಟ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ಗುರು ಜನಗಳು. ಟೂರಿಸ್ಟ್ ಪ್ಲೇಸ್ ಬೇರೆ, ಜನಗಳು ಬರ್ತಾನೆ ಇರ್ತಾರೆ. ಸಖತ್ ಕ್ರೇಜಿ ಕ್ರೇಜಿ ಆಗಿರ್ತಕ್ಕಂಥ ರೆಸಾರ್ಟ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ರೆಸ್ಟೋರೆಂಟ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಕೊಳ್ಳಿ. ಅದ್ಭುತ ಅದ್ಭುತ. ಇವಾಗ ನಾನು ಹೋಗ್ತಾ ಇರೋದು anaikatte ಮತ್ತು ಶೋಲಯೂರು ಬಂದು ಕೇರಳಗೆ ಸೇರುತ್ತೆ. ಶೋಲಯೂರು ಏನಿದೆ ಗೊತ್ತಾ, ಅದು ಕಂಪ್ಲೀಟ್ ಕೇರಳಕ್ಕೆ ಸೇರುತ್ತೆ. ಮುಂದೆ ಹೋಗ್ಬಿಟ್ಟು ಕ್ಯಾಮ್ರಾನ ತೆಗೆದ್ಬಿಟ್ಟು ಒಳಗಡೆ ಇಡ್ತೀನಿ. ಒಂದು ಕೇರಳ ಚೆಕ್ ಪೋಸ್ಟ್ ಬರುತ್ತೆ, ನಿಮ್ಮೆಲ್ರಿಗೂ ಗೊತ್ತಿದ್ದಂಗೆ ಕೇರಳದಲ್ಲಿ ಮೋಟೋ ಲಾಗಿಂಗ್ ಬ್ಯಾನ್ ಇದೆ. ಅಪ್ಪಿ ತಪ್ಪಿ ಏನಾದರೂ ಹಿಡಿದ್ರೆ ಮುಗೀತು ಅಂದ್ಕೊಳ್ಳಿ ಕತೆ. 1000 ಫೈನು ಗುರು, ಒಂದಲ್ಲ ಎರಡಲ್ಲ. ಏನಕ್ಕೆ ಬೇಕು ರಿಸ್ಕು, ಆರಾಮಾಗಿ ಒಳಗಡೆ ಇಟ್ಕೊಂಡು ಹೋಗುವ. ಆ ಚೆಕ್ ಪೋಸ್ಟ್ ಕ್ರಾಸ್ ಆದ ತಕ್ಷಣ ಹಾಕುವ, ಮುಂದೆ ಯಾವ ಪೊಲೀಸರು ಇರಲ್ಲ ಅನ್ಸುತ್ತೆ. ಸೊ ಬನ್ನಿ, ಈ ಅದ್ಭುತ ಜರ್ನಿನ ಎಂಜಾಯ್ ಮಾಡ್ಕೊಂಡು ಹೋಗುವ. ಓ my goodness, ನೋಡಿ ಹೆಂಗ್ ಉಂಟು ಸ್ನೇಹಿತರೆ ಇಲ್ಲಿ ವ್ಯೂ. ಆಹಾ ಹಾ, crazy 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 crazy. ಈ ರೋಡ್ ನೋಡಿ ಹೆಂಗುಂಟು, ಈ ರೋಡು, ಈ ಒಂದು ಅದ್ಭುತವಾದಂಥ ನೇಚರು, ಎರಡರ ಮಧ್ಯ ನಮ್ಮ ಅದ್ಭುತವಾದಂಥ ರೈಡು, ಇನ್ನೇನು ಬೇಕು ಹೇಳಿ. ಇಲ್ಲೊಂದು ಟೀ ಹಾಕುವ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡುವ, ಇಲ್ಲಿ ಎಲ್ಲರೂ ಹೋಟ್ಲಿದ್ರೆ ಟೀ ಕುಡಿದ್ಬಿಟ್ಟು ಹೋಗುವ. ಓಕೆ, ಎಲ್ಲೂ ಇಲ್ಲ ಗುರು, ಜನಗಳು ಸುಮ್ಮನೆ ಕುತ್ಕೊಂಡಿದ್ದಾರೆ. ಹೋಟ್ಲಂತೂ ಅಲ್ಲ ಅನ್ಕೊತೀನಿ. ಹೋಟ್ಲಿದ್ದರೂ ಕೂಡ ಪ್ರಾಬ್ಲಮ್ ಏನು ಹೇಳಿ, ನಾನು ಕ್ಯಾಶ್ ವಿಡ್ರಾ ಮಾಡಲಿಲ್ಲ ಅಂದ್ಕೊಳ್ಳಿ. ಶಿಟ್, ತುಂಬ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಈ ಥರ ಒಂದು ಜಾಗದಲ್ಲಿ ಬಂದಾಗ ಯಾವತ್ತೂ ಕ್ಯಾಶ್ ಇಟ್ಕೋಬೇಕು ಅಂದ್ಕೊಳ್ಳಿ. ಗೂಗಲ್ ಪೇ ವರ್ಕೌಟ್ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಕ್ಯಾಶಲ್ಲಿ ಪೇ ಮಾಡ್ಬೋದು. ನೋಡುವ, ಮುಂದೆ ಯಾವ್ದಾದ್ರು ಹೋಟ್ಲ್ ಸಿಕ್ಕರೆ ನಿಂತು ಟೀ ಕುಡ್ಕೊಂಡು ಹೋಗುವ. ನನ್ನ ತಿಂಡಿನ ಅಲ್ಲೇ ಕೊಯಮತ್ತೂರು ರೂಮಿಂದ ಹೊರಡ್ಬೇಕಾದ್ರೆ ತಿನ್ಕೊಂಬಂದೆ ಅಂದ್ಕೊಳ್ಳಿ. ಸದ್ಯಕ್ಕೆ ತಿಂಡಿ ಅಂತೂ ತಿನ್ನೋ ನೆಸೆಸಿಟಿ ಇಲ್ಲ, ಟೀ ಮಾತ್ರ ಲಿಟ್ರಲಿ ಕುಡಿಲೇಬೇಕಾಗಿದೆ. ನೋಡೋಣ, ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನೋಡೋಣ, ಯಾವ್ದಾದ್ರು ಹೋಟ್ಲ್ ಸಿಕ್ಕರೆ ಕುಡಿದ್ಬಿಟ್ಟು ಹೋಗುವ. ಇಲ್ಲೇ ಮುಂದೆ ಎಲ್ಲೋ ಬರುತ್ತೆ ಗುರು ಕೇರಳ ಚೆಕ್ ಪೋಸ್ಟು. ಅಷ್ಟರಲ್ಲಿ ಕ್ಯಾಮ್ರಾನ ತೆಗೆದು ಒಳಗಡೆ ಇಡುವ, ಇಲ್ಲ ಅಂದರೆ ಹಿಡಿದ್ರೆ ಮಾತ್ರ ಮುಗೀತು. 1000 ರೂಪಾಯಿ ಕೊಡಬೇಕು ಇವರಿಗೆ. ಸುಮ್ಮನೆ ಯಾರು ಹೇಳಿದ್ದು ಆ 1000 ಅವರಿಗೆಲ್ಲ ಕೊಡೋದು. ಕ್ಯಾಮ್ರಾನ ಒಳಗಡೆ ಇಟ್ಕೊಂಡು ಮುಂದೆ ಸಿಗ್ತೀನಿ ಬನ್ನಿ ಸ್ನೇಹಿತರೆ. ಇಷ್ಟರಲ್ಲಿ ಎಲ್ಲೋ ಬರುತ್ತೆ ಚೆಕ್ ಪೋಸ್ಟು, ಸುಮ್ಮನೆ ಏನಕ್ಕೆ ಅದೆಲ್ಲ ರಿಸ್ಕ್ ತೊಗೊಳ್ಳೋದು. ಸೊ ಅಲ್ಲಿ ದಾಟಿದ ಮೇಲೆ ನಿಮ್ಗೆ ಸಿಗ್ತೀನಂತೆ ಮತ್ತೆ ನಾನು. ನೋಡಿ ಸ್ನೇಹಿತರೆ, ಇವಾಗ ನಾನು ಇರ್ತಕ್ಕಂಥ ಜಾಗ ಬಂದು ಕೇರಳ ಅಂದ್ಕೊಳ್ಳಿ. ತಮಿಳ್ನಾಡಿಂದ ಕೇರಳ ಬಾರ್ಡ್ರನ್ನ ಕ್ರಾಸ್ ಮಾಡಿಕೊಂಡು ಕೇರಳಗೆ ಎಂಟ್ರಿ ಆಗಿದ್ದೀನಿ ಅಂದ್ಕೊಳ್ಳಿ ಇವಾಗ. ಸೊ welcome to Kerala ಸ್ನೇಹಿತರೆ. ಇದೆಲ್ಲ ಬಂದು ನಮಗೆ ಪಾಲಕ್ಕಾಡ್ ಡಿಸ್ಟಿಕಲ್ಲಿ ಬರುತ್ತೆ. ಸೊ ಆನಕಟ್ಟೆಯಲ್ಲಿ ಬಂದು ತುಂಬ ಅಂದರೆ ತುಂಬ ಫೇಮಸ್ ಅಂದರೆ ರೆಸಾರ್ಟ್ಗಳು ತುಂಬ ಇದೆ. ಒಳ್ಳೆ ಒಂದು ಚಿಕ್ಕದಾಗಿರ್ತಕ್ಕಂಥದ್ದು ಚಿಕ್ಕದಾದರೂ ಚೊಕ್ಕದಾಗಿರ್ತಕ್ಕಂಥ ಒಂದು ಹಿಲ್ ಸ್ಟೇಷನ್ ಇದು ಅಂದ್ಕೊಳ್ಳಿ. ಕ್ರೇಜಿಯಾಗಿರುತ್ತೆ ವ್ಯೂ ಎಲ್ಲ. ಸೊ ಆವಾಗಲೇ ನೀವು ನೋಡ್ದಂಗೆ ಫಾರೆಸ್ಟ್ ರೋಡ್ ಹೆಂಗಿತ್ತು ನೋಡಿದ್ರಲ್ವಾ, ಅದೇ ಥರ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಹಿಲ್ ಸ್ಟೇಷನ್ ಇದೆ ಇಲ್ಲಿ. ತುಂಬ ಅದ್ಭುತವಾಗಿಯೇ ಇರುತ್ತೆ ಅಂದ್ಕೊಳ್ಳಿ ಅದೆಲ್ಲ ನೋಡೋದಕ್ಕೆ. ಸೊ ನೀವೇನಾದರೂ ಕೊಯಮತ್ತೂರಿಗೆ ಬಂದು ಒನ್ ಡೇ ಸ್ಟೇಗೆ ಒಳ್ಳೆ ಒಂದು ಔಟ್ಸ್ಕರ್ಟಲ್ಲಿ ಯಾವುದೇ ಒಂದು ಟೆನ್ಷನ್ ಇಲ್ಲದೆ, ಯಾವುದೇ ಒಂದು ಸೌಂಡ್ ಇಲ್ಲದೆ ನೇಚರ್ ಮಧ್ಯೆ ಆರಾಮಾಗಿ ಜಾಗ ಕಳೀಬೇಕು ಅನ್ನೋದಾದರೆ ನನ್ನ ಪ್ರಕಾರ ಈ anaikatte ಬಂದು ತುಂಬ ಅಂದರೆ ತುಂಬ ಸೂಕ್ತವಾದ ಜಾಗ ಅಂತ ಹೇಳ್ತೀನಿ ನಾನು. Because ಅಷ್ಟೇ ಸೈಲೆಂಟ್ ಆಗಿದೆ ಗುರು ಇಲ್ಲಿ, ಜಾಸ್ತಿ ಜಂಜಾಟ ಇಲ್ಲ ಅಂದ್ಕೊಳ್ಳಿ. ಕೆಲವೊಂದು ರೆಸಾರ್ಟ್ ನನಗೆ ಹೇಳಿದ್ರು ಆವಾಗಲೇ, ಇದೆ ಅನ್ಸುತ್ತೆ ಅದು ನಿರ್ವಾಣ ಹೋಲಿಸ್ಟಿಕ್ ಲಿವಿಂಗ್ ಅಂದ್ಬಿಟ್ಟು. ಒಳಗಡೆಗೆ ಶಿವ ಮತ್ತು ಆ ಥರದೆಲ್ಲ ಸ್ಟ್ಯಾಚು ಮಾಡಿದ್ದಾರೆ ಗುರು, ಸಕ್ಕದಾಗಿ ಮಾಡಿದ್ದಾರೆ ಮಾತ್ರ. ಇದು ಒಂಥರ ನಿಮಗೆ ಅದು ನಿಮ್ಗೆ ಹೆಂಗಿದೆ ಅಂತಂದರೆ ಒಂಥರ ಡಿವೈನ್ ಫೀಲಿಂಗ್ ಕೊಡುತ್ತೆ ಒಳಗಡೆಗೆ. ಅವ್ರ ಹೆಸರಲ್ಲೇ ಹಾಕ್ಬಿಟ್ಟಿದ್ದಾರೆ ಹೋಲಿಸ್ಟಿಕ್ ಲಿವಿಂಗ್ ಅಂದ್ಬಿಟ್ಟು. ಸಕ್ಕದಾಗಿದೆ. ನೀವು ಯಾರು ಬಂದರೆ ಅದನ್ನು ಟ್ರೈ ಮಾಡ್ಬೋದು. ಇಲ್ಲಿ ಸಿಕ್ಕಾಪಟ್ಟೆ ರೆಸಾರ್ಟ್ಗಳು ಸಿಗುತ್ತೆ ನಿಮಗೆ. ಟಸ್ಕರ್ ಹಿಲ್ಸ್ ಅಂತ ಸಿಗುತ್ತೆ. Tusker Hills one of the best resort ಅಂತ ಕೇಳಿದ್ದೆ ನಾನು. ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲಿ ನಿಮ್ಗೆ ಒಳ್ಳೆ ರೆಸಾರ್ಟ್ ಅದು ಟಸ್ಕರ್ ಫೀಟ್ ಅಂದ್ಬಿಟ್ಟು. ಸಖತ್ತಾಗಿದ್ದಾವೆ ಗುರು ಇಲ್ಲೆಲ್ಲ ರೆಸಾರ್ಟ್ಗಳು. ಅದನ್ನು ನೋಡೋದೇ ಒಂದು ಚಂದ ಅಂದ್ಕೊಳ್ಳಿ. ಇವತ್ತು ನಾವು ಬುಕ್ ಮಾಡಿರ್ತಕ್ಕಂಥದ್ದು ಬಂದು breeze bay holiday home ಅಂತ. ಅದು ಒಂಥರ ಅದ್ಭುತವಾಗಿದೆ ಗುರು. ನಾನು ಫೋಟೋಸಲ್ಲೆಲ್ಲ ನೋಡಿದೆ, ನಮ್ಮ ಹುಡುಗರು ತೋರಿಸಿದ್ರು. ಲಾಸ್ಟ್ ಟೈಮ್ ಅಲ್ಲೇ ಬಂದಿದ್ರಂತೆ ಅವರು ಸ್ಟೇ ಆಗೋಕ್ಕೆ. ಸಕ್ಕತ್ತಾಗಿತ್ತು ಅಂದ್ಕೊಳ್ಳಿ. ಅಲ್ಲಿ ಹೋದ್ಮೇಲೆ ಯಾವ ಥರ ಇದೆ ರೆಸಾರ್ಟು, ಫೆಸಿಲಿಟಿ ಹೆಂಗಿದೆ, ಎಷ್ಟು ಪೇ ಮಾಡಿದ್ವಿ ಏನು ಅಂತ ಎಲ್ಲನೂ ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಂತೆ ನಾನು. ಇಲ್ಲಿ ಹೋಗ್ತಾ ಹೋಗ್ತಾ ಹೆಂಗಿದೆ ಅಂದರೆ ರೋಡು ಒಂಥರ ಕ್ರೇಜಿಯಾಗಿದೆ. ಸುತ್ತಮುತ್ತ ಹಳ್ಳಿ ವೈಬ್ಸ್ ಅಂದ್ಕೊಳ್ಳಿ. ಅದ್ರ ಮಧ್ಯೆ ಹೋಗ್ತಾ ಇರೋದು, ಅಕ್ಕಪಕ್ಕ ಹೊಲ ಗದ್ದೆಗಳೆಲ್ಲ ಇದೆ. ಅದ್ರ ಕಣ್ಣು ಮುಂದೆನೆ ಅದ್ಭುತವಾಗಿರ್ತಕ್ಕಂಥ ಬೆಟ್ಟ ಅಂದ್ಕೊಳ್ಳಿ. ಸೊ ಕ್ರೇಜಿಯಾಗಿರ್ತಕ್ಕಂಥ ಒಂದು ಜಾಗ ಅಂದ್ಕೊಳ್ಳಿ. ನಿಮ್ಗೆ ಆನಕಟ್ಟೆಯಿಂದ ಜಸ್ಟ್ ಲೆಫ್ಟ್ ತಗೊಂಡು ಸ್ವಲ್ಪ ಮುಂದೆ ಬಂದರೆ ಒಂದು 10-12 ಕಿಲೋಮೀಟರ್ ಜರ್ನಿ ಮಾಡಬೇಕಾಗತ್ತೆ. ಆವಾಗಲೇ ನಿಮಗೆ ಶೋಲಯೂರ್ ಅಂತ ಸಿಗುತ್ತೆ. ಅಲ್ಲಿ ಈ ರೆಸಾರ್ಟ್ ಇರೋದು ಅಂದ್ಕೊಳ್ಳಿ, ನಾನು ಹೋಗ್ತಕ್ಕಂಥ ರೆಸಾರ್ಟು. ಸೊ ಇವತ್ತು ನೈಟು ಅಲ್ಲೇ ಸ್ಟೇ ಮಾಡೋದು, ಬುಕ್ ಮಾಡಿದ್ದೀವಿ. ಫುಡ್ಡು ಅವರೇ ಕೊಡ್ತಾರೆ ಅನಿಸುತ್ತೆ, ಬಟ್ ಫುಡ್ಡಿಗೇನೋ ಎಕ್ಸ್ಟ್ರಾ ಚಾರ್ಜಸ್ ಇದೆ. ಅದು ಏನೇನಿದೆ ಅಂತ ಎಲ್ಲ ನಾಳೆ ಡೀಟೇಲಾಗಿ ನಿಮಗೆ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಂತೆ. ಸದ್ಯಕ್ಕೆ ನಮ್ಮ ಒಂದು ಅದ್ಭುತವಾದ ರೆಸಾರ್ಟ್ನ ಹತ್ರ ನಮ್ಮ ಒಂದು ಜರ್ನಿನ ಕಂಟಿನ್ಯೂ ಮಾಡುವ.